ನಮಸ್ಕಾರ ರೀ, ನಾನು ಪಲ್ಲವಿ. ನಾನಿವತ್ತು ನಿಮ್ಗೆ ಒಂದು ಚಟ್ನಿ ಐಟಮ್ ತೋರ್ಸಾಕತ್ತೀನಿ. ಬರ್ರಿ, ಯಾವ ಚಟ್ನಿ ಅಂತ ನೋಡೋಣಂತ. ಹೌದು, ನಾನಿವತ್ತು ಬೆಟ್ಟದ ನೆಲ್ಲಿಕಾಯಿ ಚಟ್ನಿ ಮಾಡಕತ್ತೀನಿ. ಬರ್ರಿ, ಇದಕ್ಕೆ ಏನೇನು ಸಾಮಾನು ಬೇಕು ಅಂತ ನೋಡೋಣ. ಫ್ರೆಶ್ ಬೆಟ್ಟದ ನೆಲ್ಲಿಕಾಯಿ ಒಂದು 7ರಿಂದ 8 ಹೆಚ್ಚಿಟ್ಕೊಂಡಿನಿ. ಬೆಳ್ಳುಳ್ಳಿ, ಶೇಂಗಾ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಬೆಲ್ಲ, ಉಪ್ಪು, ಇಂಗು, ಎಣ್ಣೆ ಮತ್ತು ಸ್ವಲ್ಪ ಅರ್ಶಿಣ ಪುಡಿ. ಈಗ ಒಂದು ಬಾಣಲಿ ಇಟ್ಕೊಂಡೀನಿ ರೀ. ಅದಕ್ಕೆ ಸ್ವಲ್ಪ ನಾನು ಎಣ್ಣೆ ಹಾಕ್ಕೊಳಕತ್ತೀನಿ. ಚಲೋತ್ನಾಗ ಶೇಂಗಾ ಹುರ್ಕೋಬೇಕ್ರಿ. ಶೇಂಗಾ ಹಾಕ್ಲಿಕ್ಕೂ ನಡಿತೈತಿ, ಆದರೆ ಈ ಶೇಂಗಾ ಹಾಕಿ ಒಮ್ಮೆ ಟ್ರೈ ಮಾಡಿರಿ, ಅಗದಿ ಮಸ್ತ್ ಆಗ್ತೈತಿ ರೆಸಿಪಿ. ನೋಡಿರಿ, ಈಗ ಶೇಂಗಾ ಸ್ವಲ್ಪ ಕೆಂಪು ಬಣ್ಣ ಬರ್ಬೇಕ್ರಿ. ಆ ಥರ ನಾವು ಹುರ್ಕೊಂಡು ಒಂದು ಬಟ್ಲ ತೆಗೆದಿಟ್ಕೊಂಬಿಡ್ಬೇಕ್ರಿ. ಈಗ ಇದೇ ಎಣ್ಣೆ ಒಳಗೆ ನಾವು ಉಳ್ದಿದ್ದೆಲ್ಲ ಸಾಮಾನು ಹಾಕ್ಕೊಂಡು ಹುರ್ಕೊತ ಹೋಗ್ಬೇಕು. ನಾನೀಗ ಫಸ್ಟು ಕರಿಬೇವು ಹಾಕ್ಕೊಳಕತ್ತೀನಿ, ಆಮೇಲೆ ಜೀರಿಗೆ ಹಾಕ್ಕೊಳಕತ್ತೀನಿ. ಹಸಿಮೆಣ್ಸಿನ್ಕಾಯಿ ನಮ್ಗೆ ಖಾರದ ತಕ್ಕಂಗೆ ಹಾಕ್ಕೋಬೇಕ್ರಿ. ನಾನು ಸ್ವಲ್ಪ ಖಾರ ಕಮ್ಮಿ ಹಾಕಾಕತ್ತೀನಿ. ಸ್ವಲ್ಪ ಖಾರ ಖಾರ ಬೇಕು ಅನ್ನೋರು ಒಂದು 7ರಿಂದ 8 ಮೆಣ್ಸಿನ್ಕಾಯಿನ ಹಾಕ್ಕೋಬೋದು. ಈಗ ಅದಕ್ಕೆ ನಾನು ಬೆಳ್ಳುಳ್ಳಿ ಹಾಕ್ಕೊಳಕತ್ತೀನಿ. ಬೆಳ್ಳುಳ್ಳಿನೂ ಅಷ್ಟೇ ರೀ, ಒಂದು 2ರಿಂದ 3 ಗಡ್ಡೆ ತಗೋರಿ, ಚಲೋ ಆಗ್ತೈತಿ ಚಟ್ನಿ. ಚಲೋ ಹೊತ್ನಾಗ ಕೆಂಪಾಗೋ ತನಕ ಹುರ್ಕೋಬೇಕ್ರಿ. ಈ ಸ್ವಲ್ಪ ಹುರ್ಕೊಂಡ್ಮೇಲೆ ಇದಕ್ಕೆ ನಾವು ಸ್ವಲ್ಪ ಮೆಂತ್ಯ ಕಾಳು ಹಾಕ್ಬೇಕ್ರಿ. ಮೆಂತ್ಯ ಕಾಳು ಯಾವುದೇ ಚಟ್ನಿ ಹಾಕಿದ್ರೂ ಅದ್ರಾಗ ಫ್ರೈ ಮಾಡಿ ಹಾಕಿದ್ರಂತೂ ಇನ್ನೂ ರುಚಿ ಆಗ್ತೈತಿ. ಒಂದು 8ರಿಂದ 10 ಮೆಂತ್ಯ ಕಾಳು ತೊಗೊಂಡಿನಿ, ಅದನ್ನು ಸಹ ನಾನು ಚಲೋ ಹೊತ್ನಂಗೆ ಹಾಕ್ಕೊಂಡು ಹುರ್ಕೊಳಕತ್ತೀನಿ. ಈಗ ಇದನ್ನು ನೋಡಿರಿ, ಈ ಥರ ಆಗಬೇಕಿದು. ಸ್ವಲ್ಪ ಮೆತ್ತಗಾತಂದ್ರೆ ಈಗ ಇದಕ್ಕೆ ನಾವು ಮತ್ತು ಬೆಟ್ಟದ ನೆಲ್ಲಿಕಾಯಿ ಏನು ತೊಗೊಂಡೇವಲ್ಲ, ಅದನ್ನು ನಾವು ಚಲೋ ಹೊತ್ನಂಗೆ ಒರೆಸ್ಕೊಂಡು ಅದನ್ನು ಹಾಕ್ಕೊಂಡು ಹುರ್ಕೋಬೇಕ್ರಿ. ಬೆಟ್ಟದ ನೆಲ್ಲಿಕಾಯಿ ಒಳಗೆ ವಿಟಮಿನ್ ಸಿ ಗುಣ ಐತಿ. ಇದು ಕಣ್ಣಿಗೂ ಒಳ್ಳೆಯದು, ಕೂದಲಕ್ಕೂ ಒಳ್ಳೆಯದು, ಎಲ್ಲ ಭಾಳ ಒಳ್ಳೆಯ ಔಷಧಿ ಗುಣವೂ ಅದಾವೆ ಇದಕ್ಕೆ. ನಾವು ಬೆಟ್ಟದ ನೆಲ್ಲಿಕಾಯಿ ಹಂಗೆ ಒಗರು ಒಗರು ಹತ್ತೈತ್ರಿ ಬಾಯಾಗ ತಿನ್ನಕತ್ರ. ಈ ರೀತಿ ಚಟ್ನಿ, ಆಮೇಲೆ ಉಪ್ಪಿನಕಾಯಿ, ಬೆಟ್ಟದ ನೆಲ್ಲಿಕಾಯಿ ರೈಸು ಆ ಚಿತ್ರಾನ್ನಕ್ಕೆ ಹಾಕ್ಕೊಂಡ್ರೆ ಭಾಳ ರುಚಿ ಹತ್ತೈತಿ. ನೋಡಿ, ಕೆಂಪಗಾಗೈತಿ. ಈ ಥರ ಆದ ತಕ್ಷಣ ನಾವು ಒಂದು ಜಾರಿಗೆ
ಹಾಕ್ಕೊಂಡು ಅದನ್ನು ನಾವು ಏನು ಹುರಿದು ಶೇಂಗಾ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೋಬೇಕು. ಆಮೇಲೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಉಪ್ಪು, ಇಂಗು, ಅರ್ಶಿಣ ಪುಡಿ, ಆಮೇಲೆ ಇಂಗು ಹಾಕ್ಕೊಂಡು ಚಲೋತ್ನಂಗೆ ಶೇಂಗಾ ಫ್ರೈ ಮಾಡಿ ಇಟ್ಕೊಂಡಿವಲ್ಲ ಅದನ್ನು ಹಾಕ್ಕೋಬೇಕ್ರಿ. ಹಾಕ್ಕೊಂಡು ಮೇನ್ ಬೆಲ್ಲನ ಸ್ವಲ್ಪ ಹುಳಿ ಮುರಿಬೇಕಲ್ಲ, ಅದ್ರ ಸಲುವಾಗಿ ನಾವು ಬೆಲ್ಲ ಹಾಕ್ಕೋಬೇಕಾಕೈತಿ. ನಮಗೆ ಎಷ್ಟು ಸಿಹಿ ಬೇಕೋ ಅದ್ರ ತಕ್ಕಂಗೆ ನಾವು ಹಾಕ್ಕೋಬೇಕಾಕೈತಿ. ನೋಡಿರಿ, ಈ ಥರ ಆಗೈತಿ. ಇನ್ನೂ ಸ್ವಲ್ಪ ಮಿಕ್ಸಿ ಆಗಬೇಕಿದು. ನಾ ಮತ್ತೆ ಸ್ವಲ್ಪ ಮಿಕ್ಸಿ ಮಾಡಿ ತೋರ್ಸಾಕತ್ತೀನಿ. ನೋಡಿರಿ, ಈ ಥರ ಆಗಬೇಕು. ಇದನ್ನು ಹಂಗೆ ಬರೇ ಬಾಯಲ್ಲಿನೂ ತಿನ್ಬೋದು, ಅಷ್ಟು ರುಚಿ ಆಗ್ತೈತೆ ರೀ. ಇಡ್ಲಿ, ದೋಸೆ, ಪಡ್ಡು, ಚಪಾತಿ, ಪೂರಿ ಎಲ್ಲದಕ್ಕೂ ಅಗದಿ ಬೆಸ್ಟ್ ಕಾಂಬಿನೇಷನ್ ಐತಿ ಇದು. ಇದು ಚಟ್ನಿ ತಿನ್ನಕತ್ರ ಬೆಟ್ಟದ ನೆಲ್ಲಿಕಾಯಿ ಚಟ್ನಿ ಅಂತಲೇ ಅನ್ಸಲ್ಲ, ಅಷ್ಟು ರುಚಿ ಆಗ್ತೈತಿ. ಮಕ್ಕಳು ಇಷ್ಟಪಟ್ಟು ತಿಂತಾರೆ, ದೊಡ್ಡೋರು ತಿಂತಾರೆ. ಒಂದು ಸತಿ ಟ್ರೈ ಮಾಡಿರಿ. ಈಗ ಬೆಟ್ಟದ ನೆಲ್ಲಿಕಾಯಿ ಸೀಸನ್ ಐತಿ. ಮತ್ತೆ ಸಿಗ್ತೀನಂತ ಇನ್ನೊಂದು ವಿಡಿಯೋ ಒಳಗೆ.